ನನ್ನ ಜೊತೆ ಸರಿಯಾಗಿ ಮಾತಾಡ್ತಾನೆ ಇವರು. ಎಷ್ಟೇ ಮಾತಾಡ್ಸಕ್ ಹೋದ್ರೂ ಮಾತಾಡ್ತಿಲ್ಲ. ಆ ಗೌರಿನ ಸುಮ್ಮನೆ ಬಿಡಬಾರ್ದಿತ್ತು. ಅವಳಿಗೂ ಕಂಪ್ಲೇಂಟ್ ಕೊಡಬೇಡ ಅಂದ್ರು. ಎಲ್ಲೋದ್ಲೋ ದರಿದ್ರದವಳು, ಅಷ್ಟೊಂದು ಬೆಲೆ ಬಾಳೋ ಒಡವೆನ ಕದ್ಕೊಂಡೋದ್ರು ದರಾದರ ಅವರು. ಅಯ್ಯೋ ಕರ್ಮ. ರೋಜಾ, ಏನಮ್ಮ, ಯಾಕವ ಸಪ್ಪ ಕೂತಿದಿ? ಏನೂ ಇಲ್ಲಮ್ಮ. ಅದು ನಿಮ್ಮ ಮಗನ ಹತ್ರ ಸರಿಯಾಗಿ ಮಾತಾಡ್ತಾನೆ ಇಲ್ಲ, ತುಂಬ ಬೇಜಾರಾಗ್ತಿದೆ. ಈ ಬೇಜಾರು ಮಾಡ್ಕೋಬೇಡ, ಅವನಿಗೂ ಕೋಪ ಆಗದೆ, ಎಷ್ಟು ದಿನ ಕೋಪ ಇದ್ದದು. ಸರಿ ಆಯ್ತು, ಸುಮ್ಮನಿರು. ನೈಟಿ ಗೀಟಿ ಇಕ್ಕೋ, ಫ್ರೀಯಾಗಿರ್ತದೆ. ನೈಟಿ ಒಂದು ಇಲ್ವೇನೋ? ಇಲ್ಲಿಗೆ ಬರ್ತಾರ ತಕೋಬೇಕು ತಾನೇ. ಸೀರೆನ ಉಟ್ಕೋತೀನಿ ಬಿಡಿ. ಡೇಟು ಮುಂದಿನ ತಿಂಗಳ ಕೊಟ್ಟಿರೋದು. ಹ್ಞೂ, ಮುಂದಿನ ತಿಂಗಳಿಗೆ. ನಿಮ್ಮ ಅಮ್ಮವ್ರೇನಂದ್ರು? ಫೋನ್ ಮಾಡಿದ್ರಲ್ಲ ರಾತ್ರಿ, ನಿಮ್ಮ ಜೊತೆನೇ ಮಾತಾಡಿದ್ರಲ್ಲ, ಅದೇ ಯಾವಾಗ ಕಳಿಸ್ತೀರಿ ಅಂತಂದ್ರು. ಅದಕ್ಕೆ ನನ್ನ ಮಗನ ಕೇಳ್ಬಿಟ್ಟು ಹೇಳ್ತೀನಿ ಅಂತಂದೆ. ಯಾವಾಗ ಬರಬೇಕು ಕರ್ಕೊಂಡು ಹೋಗಕ್ಕೆ ಅಂತ ಕೇಳ್ತೀನಿ, ನಿಮ್ಮ ಅಮ್ಮನ ಕೈಲಿ ಫೋನ್ ಕೊಡವ ಅಂದರು. ಅದಕ್ಕೆ ಮಾಡಿತೀನಿ ಅದ್ಕೊಲ್ಲ. ಏನಂದ್ರು ನಿಮ್ಮ ಮಗ? ನನ್ನ ಜೊತೆ ಅಂತೂ ಸರಿಯಾಗಿ ಮಾತಾಡ್ತಿಲ್ಲ, ನೀವೊಬ್ಬರೇ ಚೆನ್ನಾಗಿ ಮಾತಾಡೋದು. ಅವ್ರು ನನ್ನ ಮಕ ನೋಡಿದ್ರು ನೋಡ್ದೆ ಇರಂಗೆ ಹೋಯ್ತಾರೆ. ನಾನು ಏನಮ್ಮ ಅಂತ ದೊಡ್ಡ ತಪ್ಪು ಮಾಡಿದ್ದೀನಿ. ತಪ್ಪು ಮಾಡಿದ್ದೀನಿ ಸರಿ, ಆದರೆ ಇವಾಗ ನನಗೂ ಅರ್ಥ ಆಯ್ತಲ್ವ ನಾನು ಮಾಡಿದ ತಪ್ಪು ಅಂತ. ಹಿಂಗೆ ಮಾತಾಡ್ನಿಲ್ಲ ಅಂದರೆ ನನಗೂ ಹೊಸಿ ಬೇಜಾರಾಕಿಲ್ಲ. ಕೇಳಿ ಅದು ಯಾವಾಗ ಕಳ್ಸೋರು ಅತ್ತಾಗ ಊರ್ಗಾರು ಹೋಯ್ತೀನಿ. ಪಲ್ಲವಿನ ಸ್ಕೂಲಿಗೆ ಕಳಿಸಿ, ನಾನೇ ಬಾಣ್ತನ ಮಾಡ್ತೀನಿ ಬಿಡೋತ್ತಾಗ, ಇಲ್ಲೇ ಇರು. ಅಯ್ಯೋ ಬ್ಯಾಡಿ ಬ್ಯಾಡಿ ಪಾಪ, ನಿಮ್ಗೆ ಯಾಕೆ ತೊಂದರೆ? ದನ ಕರ ಅನ್ಕೊಂಡು ಅವೆಲ್ಲ ನೋಡ್ಕೊಳ್ಳೋರು ಯಾರು? ಇನ್ನು ಮಗಿನ ಸ್ಕೂಲಿಗೆ ಕಳ್ಸೋರು ಯಾರು? ಬ್ಯಾಡಿ ಎಲ್ಲ ಹೂವು ಅದೆಲ್ಲ ನೋಡ್ಕೊತದೆ. ನಿಮ್ಮ ತಂಗಿನೂ ಬಸ್ರಿ ತಾನೇ? ಹ್ಞೂ, ಅವಳಿಗೆ ಈಗ 2 ತಿಂಗಳು. ಅವಳು ಬಾಣ್ತಿ ಆಗಷ್ಟರಲ್ಲಿ ಬರ್ತೀನಿ ಇಲ್ಲಿಗೆ. ಪಾಪ ನಿಮ್ಮ ಅಮ್ಮ ನೀನಾದ್ಮೇಲೆ ಅವಳಿಗೂ ಮಾಡಬೇಕು. ಇಲ್ಲ, ಅವಳನ್ನ ಕಳ್ಸಕ್ಕಿಲ್ವಂತೆ, ಅವ್ರ ಅತ್ತೆ ಅಲ್ಲೇ ಮಾಡಾರಂತೆ. ಮೊದಲನೇದು ಅವ್ವ ಮಾಡ್ತಲ್ಲ, ಅವ್ರಿಗೂ ಮೊದಲನೇ ಮಾಡೋದು ಆಸೆ ಇತ್ತು ನಮ್ಮ ಪೂಜಾ ಅವ್ರ ಅತ್ತಿಗೆ. ಮೊದಲನೇದು ಅಂದ್ಬಿಟ್ಟು ಅವ್ವನೇ ಮಾಡ್ತೀವಿ, ಈಗ ಅವ್ರ ಅತ್ತೆನೇ ಮಾಡ್ಕೋತಾರೆ, ಪೂಜಾ ಅವ್ರ ಅತ್ತೆ. ವಾ, ಹ್ಞೂ. ಏನಂದ್ರು ನಿಮ್ಮ ಮಗನ ಕೇಳಿದ್ರಾ? ನೋಡತ್ ತಡಿ ಅಂತಂದ, ಗ್ರ್ಯಾಂಡಾಗೆ ಮಾಡೋಕ್ಕಾಯ್ತದೆ ಅಂತ. ಬೇಡ ಬೇಡ ಕಣಮ್ಮ, ಯಾವ ಗ್ರ್ಯಾಂಡಾಗಿ ಏನು ಮಾಡೋಕ್ಕೆ, ಅದೆಲ್ಲ ಏನು ಬೇಡ, ಸಿಂಪಲಾಗಿ ಮನೇಲೆಯ ಅದೇನು ಶಾಸ್ತ್ರ ಮಾಡಿಬಿಟ್ಟು ಕಳಿಸಿ. ಯಾಕೆ ಯಾಕೆ ಸಿಂಪಲಾಗಿ ಮಾಡೋದು? ಯಾಕೆ ಏನು ಇಲ್ವಾ? ಚೆನ್ನಾಗಿ ಮಾಡೋದು ಬಿಡು. ಅಯ್ಯೋ, ಬೇಡ ಅಮ್ಮ, ಅದೆಲ್ಲ ನಂಗೆ ಏನು ಇಷ್ಟ ಇಲ್ಲ, ಇಲ್ಲೇ ಮನೇಲೆ ಮಾಡಿಬಿಟ್ಟು ಕಳಿಸ್ಕೊಡಿ. ನೋಡೋದವನು ಏನಂದ್ರೆ ಗ್ರ್ಯಾಂಡಾಗಿ ಮಾಡೋದ ಅಂತಿದ್ದ ಮೊದಲೆಲ್ಲ, ಈಗ ಏನಂದ ನೋಡದ. ಸಂದಿಕ್ ನೋಡದ, ನೀರು ಹೋಗಿ ಶಾಸ್ತ್ರ ಕೇಳ್ಕೊ ಬರ್ತೀನಿ. ಯಾವತ್ತು ಹೇಳೋರು, ಎಷ್ಟು ಗಂಟೆಗೆ ಹೇಳೋರು ಎಲ್ಲ ಕೇಳ್ಕೊ ಬರ್ತೀನಿ. ಹ್ಞೂ ಸರಿ ಅಮ್ಮ, ಆಯಿತು. ಊಟ ಮಾಡ್ದಾ? ಹ್ಞೂ ಮಾಡಿದೆ. ಹಣ್ಣು ಗಿಣ್ಣು ಕುಯ್ಕ ತಿನ್ನು, ಬೇಜಾರಾಗಿರ್ಬೇಡ ಕಣ್ ರೋಜಾ, ನಗ್ನಗ್ತಾ ಇರು. ಯಾಕೆ ಹಿಂಗೆ ಸಪ್ಕಾದಿ? ಅವನ್ಗಾರು ಜ್ಞಾನ ಬೇಡವಾ? ಈ ಟೈಮಲ್ಲಿ ಹೆಂಡತಿ ಚೆನ್ನಾಗಿ ನೋಡ್ಕೋಬೇಕು ಅಂದಾನೆ, ಅವ್ನು ಹಿಂಗೆ ಆಟ ಸಾಧಿಸ್ತಾನೆಲ್ಲ. ಎಲ್ಲಿದ್ದಾನ ಅವನು? ರೂಮಲ್ಲಿ ಅವ್ರೆ. ನಾನೇನಾರು ರೂಮ್ಗೆ ಹೋದ್ರೆ ಇನ್ನು ಇನ್ನು ಹೊಂಟೋಯ್ತಾರೆ ಅಂತ ಕೂತೀನಿ ಇಲ್ಲೇ. ಆಯ್ತು ತಗೋ. ಸೀಮಂತ ಗ್ರ್ಯಾಂಡಾಗಿ ಮಾಡೋದ ಬಿಡವ, ಚೆನ್ನಾಗಿ ಮಾಡೋದ, ಅದ್ದೂರಿಯಾಗಿ ಎಲ್ರಿಗೂ ಹೇಳಿ. ಅಯ್ಯೋ ಏನು ಬ್ಯಾಡಿ ಅಮ್ಮ, ಸುಮ್ಮನೆ ಅದೆಲ್ಲ ಯಾಕೆ? ಸಿಂಪಲಾಗಿ ಮನೇಲೆಯ ಅವ್ವರು ಬರ್ತಾರೆ, ಮಾಡ್ಬಿಟ್ಟು ಕಳಿಸಿ ಅತ್ತಗೆ. ತಡಿ ಮಹೇಶಂಗೆ ಹೇಳ್ತೀನಿ ಏನಂದನು. ಸರಿ ಆಯಿತು ಕೇಳಿ. ಬೇಗ ಊರ್ಗಾದ್ರೂ ಹೋಗ್ಬೇಕತ್ತಾಗೆ. ಇವರು ಸರಿಯಾಗಿ ಮಾತಾಡ್ತಾ ಇಲ್ಲ, ಯಾಕೋ ಮನ್ಸಿಗೆ ಬೇಜಾರು. ಪೂಜಾನು ಅಲ್ಲೇ ಅವಳೆ, ನಾನು ಬರೋ ಗಂಟು ಅಲ್ಲೇ ಇರು ಅನ್ಬೇಕು. ಹೆಂಗೋ ಅಲ್ಗಾರು ಹೋದ್ರೆ ಸಮಾಧಾನ ಆಯ್ತದೆ ಮನ್ಸಿಗೆ. ಇವ್ರೇನು ನಾನು ಎಷ್ಟು ಹೇಳಿದ್ರು ಎಷ್ಟು ತಪ್ಪಾಯ್ತು ಅಂದ್ರೂ ನನ್ನ ಮೇಲೆ ಕೋಪನೇ ಬಿಡ್ತಿಲ್ವಲ್ಲ, ಏನು ಮಾಡೋಣ ನಾನೀಗ? ತಪ್ಪು ಮಾಡಿದೆ ಸರಿ, ನನಗೆ ಗೊತ್ತಾಯ್ತಲ್ಲ ಈಗ ಯಾರನ್ನೂ ನಂಬಾರ್ದು, ಯಾರಿಗೂ ಏನು ಬಯಸ್ಬಾರ್ದು, ಅತಿ ಒಳ್ಳೆತನನೂ ಇರಬಾರ್ದು, ಎಲ್ಲ ನನಗೆ ಅರ್ಥ ಆಯಿತು. ಆದರೆ ಇವರೇ ಸರಿಯಾಗಿ ಮಾತಾಡ್ತಾ ಇಲ್ಲ, ನಾನು ಏನಪ್ಪ ಮಾಡಲಿ? ಆದಷ್ಟು ಬೇಗ ಅದೇನು ಸೀಮಂತ ಶಾಸ್ತ್ರ ಮುಗಿಸ್ಕೊಂಡು ನಮ್ಮ ಊರಿಗೆ ಹೊಂಟೋಗ್ಬಿಡ್ಬೇಕು. ಅಲ್ಲಿ ಅಮ್ಮ, ಅಜ್ಜಿ, ರೋಜಾ, ಮಗ ಎಲ್ಲ ಅದೇ, ಹೊಸಿ ಸಮಾಧಾನನಾರು ಆಯ್ತದೆ. ಅಮ್ಮ, ಏನವ, ಎಲ್ಲೋಗಿದೆ? ಇಲ್ಲೇ ಇದ್ದೆ. ಕಿತ್ಲೆ ಹಣ್ಣದೇ ಎಡ್ಕೊ ತಿನ್ನೋಗು. ಬೇಡ ಕಣಮ್ಮ. ತರಗು ನಾನೇ ಎಡ್ಕೊಟನು. ಬೇಡ ಕಣ್ಬಿಡು. ಪಲ್ಲವಿ, ನಾನು ಊರಿಗೆ ಹೋದ್ಮೇಲೆ ಅಜ್ಜಿಗೆ ಜಾಸ್ತಿ ಕಾಟ ಕೊಡ್ಬೇಡ. ಕರೆಕ್ಟಾಗಿ ಡೈಲಿ ಸ್ಕೂಲ್ಗೆ ಹೋಗು. ಬೇಗ ಎದ್ದು ಬೇಗ ರೆಡಿ ಆಗ್ಬಿಟ್ಟು ಊಟ ಮಾಡ್ಕೊಂಡು ಹೋಗ್ಬೇಕು, ಆಯ್ತಾ? ಯಾಕಮ್ಮ, ನೀನೆಲ್ಲೋದಿ? ನಾನು ನಮ್ಮೂರ್ಗೆ ಹೋಯ್ತಾನೆ ಕಣವ, ನಮ್ಮ ಅಮ್ಮವ್ರ ಊರಿಗೆ. ಯಾಕಮ್ಮ, ಇಲ್ಲೇ ಇರು. ಇಲ್ಲ ಕಣವ, ಪಾಪ ಹುಡ್ತದೆ ಅಲ್ವಾ ಈಗ, ಅದನ್ನ ನೋಡ್ಕೋಬೇಕಲ್ಲ ಚೆನ್ನಾಗಿ ಹುಷಾರಾಗಿ. ಅದಕ್ಕೆ ಅಲ್ಲಿ ಹೋಯ್ತೀನಿ. ಏ ಇಲ್ಲ, ನೋಡ್ಕೋತೀನಿ ಬಿಡು ನಾನು. <laughs> ನೀನ್ ನೋಡ್ಕೊಂಡಿಯಾ? ಕಣಮ್ಮ, ನಾನೇ ನೋಡ್ಕೋತೀನಿ. ನೋಡ್ಕತಿ ನೋಡ್ಕತಿ ಬಿಡು. ಪ್ರತಿದಿನ ಅಲ್ಲಿ ಇದ್ಬಿಟ್ಟು ಬರ್ತೀನಿ, ಆಮೇಲೆ ನೀನು ನೋಡ್ಕೊಳ್ವೆ ಆಯ್ತಾ? ಅಮ್ಮ, ನೀನು ಹೋದ್ರೆ ಬೇಜಾರಾಯ್ತದೆ, ನಾನು ಬರ್ತೀನಿ. ಸ್ಕೂಲು ಬೇರೆ ಸೇರ್ಕೊಬಿಟ್ಟಿದ್ಯಲ್ಲವ, ನಾ ಅಲ್ಲಿ ಬಂದು ಕೂತ್ಕೊಳಕ್ಕಾದದ್ ನೀನು ಸ್ಕೂಲ್ಗೆ ಹೋಗ್ಬೇಕು ತಾನೇ ಡೈಲಿ? ಅಲ್ಲಿ ಸ್ಕೂಲಿಗೆ ಸೇರ್ಕೊತೀನಿ. ಸೇರ್ಸ್ಕೊಬೋದಿತ್ತು, ಆದ್ರೆ ತಿರ್ಗಾ ಇಲ್ಲಿಗೆ ಬರ್ತೀನಲ್ಲ ದಿನ ಆದ್ಮೇಲೆ, ಅವಾಗ ತಿರ್ಗಾ ಇಲ್ಲಿಗೆ ತರಕದ್ದ ಅಲ್ಲಿಗೆ ಇಲ್ಲಿಗೆ ಯಾಕೆ? ಅದಕ್ಕೆ ಸ್ವಲ್ಪ ದಿನ ಹೋಗಿ ಬರ್ತೀನಿ, ಅಲ್ಲಿ ಗಂಟ ಜೋಪಾನ. ಅಜ್ಜಿಗೆ ಜಾಸ್ತಿ ಕಾಟ ಕೊಡ್ಬಾರ್ದು ಆಯ್ತಾ ಮಗಳೇ? ಗುಡ್ ಗರ್ಲ್ ಅಲ್ವಾ ನೀನು? ಸರಿ ಆಯ್ತು. ಅಜ್ಜಿ ನಮ್ಮ ಊರಿಗೆ ಬಂದಾಗ ನೀನು ಅಜ್ಜಿ ಜೊತೆ ಬಾ, ಆಯ್ತಾ? ಹ್ಞೂ ಆಯ್ತಮ್ಮ. ಇಲ್ಲೇನ್ ಮಾಡ್ತಿದ್ಯಪ್ಪ ಒಳಗೆ?
ಏನಿಲ್ಲ ಕಣ, ಸುಮ್ಮ ಕೂತ್ಕೊಂಡೆ.
ಹಲೋ, ಆಗಿದ್ದಾಯ್ತು ಹೋಗಿದ್ದಾಯ್ತು, ನೀನು ಹಿಂಗೆ ಇದ್ರೆ ಚಂದವಾ?
ಯಾಕವ, ಏನಾಯ್ತು?
ರೋಜನ್ ಜೊತೆ ಸರಿಯಾಗಿ ಮಾತಾಡ್ತಾ ಇಲ್ವಂತೆಲ್ಲ ನೀನು? ತುಂಬುದ್ ಬಸ್ರಿ ಪಾಪ ಅವಳು, ನೀನು ಹಿಂಗೆ ಆಡೋರು ಏನೋ ಅವಳಂಗೆ ಮಾಡ್ಬಾರ್ದಿತ್ತು, ತಪ್ಪಾಗ್ಬಿಟ್ಟದೆ. ಈಗ ಅವಳಿಗೂ ಅರ್ಥ ಆಗದೆ ತಾನೇ ಇನ್ನೊಂದ್ಸತಿ ಹಿಂಗೆ ಮಾಡ್ಬಾರ್ದು ಅಂತ. ಎಷ್ಟು ದಿನ ಹಿಂಗೆ ಇದ್ದಿ? ಅವ್ರವರು ಫೋನ್ ಮಾಡಿದ್ರು, ಯಾವಾಗ ಕಳ್ಸ್ಕೊಟ್ಟಿರಿ, ಇನ್ನೇನು ಹತ್ರ ಬತ್ತಲ್ಲ ಡೇಟು ಅಂತ. ನನ್ನ ಮಗನ ಕೇಳ್ಬಿಟ್ಟು ಹೇಳ್ತೀನಿ ಅಂತಂದೆ. ಯಾವಾಗ ಕಳ್ಸ್ಕೊಡೋದು, ನೀನು ನೋಡಿದ್ರೆ ಹೆಣ್ಣಿನ ಜೊತೆ ಸರಿಯಾಗಿ ಮಾತಾಡ್ತಾನೆ ಇಲ್ಲ, ಹೊಸಿ ಬೇಜಾರು ಮಾಡ್ಕೊಂಡಿದ್ದಾಳ ಅವಳು.
ಇನ್ನೇನವ ಮಾಡೋಣ ನಾನು? ನನ್ನ ಮಾತಿಗೆ ಬೆಲೆ ಇಲ್ಲ. ನಾನು ಎಷ್ಟು ಹೇಳಿದ್ರು ಕೇಳಲಿಲ್ಲ. ಈಗ ಹೆಂಗಾಯ್ತು ನೋಡು. ಎಷ್ಟು ಬೇಡ ಬೇಡ ಅಂದೆ ಗೊತ್ತಾ? ಅವಳು ಈ ಮನೆಗೆ ಬಂದ್ಮೇಲೂ ಅಂದೆ, ಜಾಸ್ತಿ ಅವಳನ್ನ ಹೋಗಿಸ್ಕೊಬೇಡ, ಅವಳು ಸರಿ ಇಲ್ಲ ಸರಿ ಇಲ್ಲ ಅಂತ. ನನ್ನ ಜೊತೆನೇ ಮುನ್ಸ್ಕೊಳ್ಳಳು, ನೀವು ಹಿಂಗೆ ಆಡ್ತಿರಲ್ಲ ಸ್ವಂತ ಅಕ್ಕನ ಅಂತ. ಈಗ ಸ್ವಂತ ಅಕ್ಕ ಏನು ಮಾಡಿದ್ಲು? ಅವಳಿಗಿದ್ದದ ಸ್ವಂತ ತಮ್ಮ ತಮ್ಮನಿಡ್ತಿ ಅಂತ.
ಪಾಪ ಅವಳಿಗೇನು ಗೊತ್ತು ರೋಜಂಗೆ?
ಗೊತ್ತಿಲ್ಲ ಸರಿ, ನಾವು ಹೇಳ್ತಿತ್ತಿಲ್ವ ಅವಳಿಗೆ? ಹೇಳೋರ್ ಮತ್ತೆ ಕೇಳಬೇಕು. ಅವಳಿಗೆ ಗೊತ್ತಿಲ್ಲ ಅಂದರೆ ನಾವು ಗೊತ್ತಿರೋರು ಹೇಳ್ತಿತ್ತಿಲ್ವಾ? ಹೇಳ್ತಾನೆ ಇದ್ದಿತ್ತಿಲ್ಲ. ಇವಾಗ ಎಂಥ ಪರಿಸ್ಥಿತಿ ಆಯ್ತು ನೋಡು. ಅದ್ರಲ್ಲಿ ಬೇರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ರಂಪ ಮಾಡ್ತೀನಿ ಅಂತಿದ್ಲು.
ಆಯ್ತು ಬಿಡಪ್ಪ, ಅದನ್ನೇ ಏನು ಮಾತಾಡಿ ಏನು ಪ್ರಯೋಜನ? ಈಗೆಲ್ಲ ಆಯ್ತು ಹೋಯ್ತು, ಎಲ್ಲ ಗೊತ್ತಾಯ್ತು. ಎಷ್ಟು ದಿನ ಹೆಂಗಿದ್ದಿ ಹೇಳು?
ಎಷ್ಟು ದಿನ ಗೊತ್ತಿರೋಟ್ ನಾನು ಪಾಪ ಗಂಟುವೆ, ನನಗೆ ಸರಿಯಾಗಿ ಮಾತಾಡ್ಸೋಕ್ಕೆ ಇಷ್ಟ ಇಲ್ಲ.
ಹಂಗ ಅಂದ್ರೆ ಚಂದುಲ ನೀನು. ನೀನು ಹಿಂಗೆ ಅನ್ಕೊಂಡಿದ್ದಿಲ್ಲ ನಾನು ನಿನ್ನ. ಪಾಪ ಬಸ್ರಿ ಹೆಂಗ್ಸು, ಅವ್ರ ಮನೆಗೆ ಕಳಿಸ್ಬೇಕು. ಇನ್ನ ಹೋದ್ರೆ 9 ತಿಂಗಳು ಬರೋಕಿಲ್ಲ. ಬೇಜಾರು ಮಾಡಿ ಕಳ್ಸಿಯಾ? ಪಾಪ ಬೇಜಾರು ಮಾಡ್ಕೊಂಡಮ್ಮ, ಇಲ್ಲ ಅವ್ರು ಸರಿಯಾಗಿ ಮಾತಾಡೋಕಿಲ್ಲ, ನೀವೊಬ್ರು ಮಾತಾಡ್ತೀರ ಅಷ್ಟೇ ಚೆನ್ನಾಗಿ, ಅವ್ರು ಸರಿಯಾಗಿ ಮಾತಾಡೋಕಿಲ್ಲ, ನಮ್ಮ ಊರ್ಗಾರು ಜಲ್ದಿ ಕಳ್ಸ್ಕೊಡಿ ಹೋಯ್ತೀನಿ ಅಂತ ಎಷ್ಟು ಬೇಜಾರು ಮಾಡ್ಕೊಂಡು ಹೇಳಿದ್ಲು ಗೊತ್ತಾ? ನನಗಂತೂ ಹೊಟ್ಟೆ ಎಲ್ಲ ಉರ್ದೋಯ್ತು ಹಂಗಂದಾಗ. ನಮ್ಮ ಊರೆಲ್ಲರೂ ಎಲ್ಲ ಅವರೇ ಸಮಾಧಾನ ಆಯ್ತದೆ, ಇಲ್ಲಿ ಬೇಜಾರು ನಮ್ಮ ಊರ್ಗೆ ಹೊಂಟೋಯ್ತೀನಿ ಕಳ್ಸ್ಕೊಡಿ ಅಂದಾಗ ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ಪಾಪ ಏನು ಮಾಡ್ಬಾರ್ದು ಮಾಡಿದಳು, ಏನು ಅವಳೇ ಚಿನ್ನ ಕದ್ ಮಡಿಕೊಂಡಿದ್ದಾಳ ಅವಳ ಮೇಲೆ ಕೋಪ ಮಾಡ್ಕೊಳಕ್ಕೆ?
ಹಂಗಲ್ಲ ಕಣವ, ನಾನು ಹೇಳಿದ ಮಾತು ಕೇಳಬೇಕಿತ್ತು ತಾನೇ.
ಕೇಳಬೇಕಿತ್ತು, ಕೇಳಿಲ್ಲ. ಇವಾಗ ಅವ್ಳಿಗೆ ಅರ್ಥ ಆಗದೆ ಕೇಳಬೇಕಿತ್ತು ಅಂತ. ಪಾಪ ಅವಳಾಗ ಅವಳೆ ಅಷ್ಟು ಮಾತಾಡ್ಸಕ್ ಬಂದ್ರು ಮಾತಾಡ್ಸಕ್ಕೆ ಅಂತಲ್ಲ ನೀನು. ಬೇಡ ಮಗ, ಥೂ ನನಗೂ ಬುದ್ಧಿ ಇಲ್ಲ. ನಾನು ರೋಜಿನ ಮಾತು ಕೇಳ್ಕೊಂಡು ಅವಳನ್ನೇ ಮನೆ ಒಳಗೆ ಬಿಟ್ಕೊಂಡೆ. ಈಗ ನಮ್ಮ ಮನೆನೇ ಅವಳು ನೋಡು, ಆ ಮುಂಡೆ ಎಲ್ಲ ಅಲಿತಿದ್ದಾಳ ಚಿನ್ನ ಕದ್ಕೊಂಡು ಹೋಗಿ. ಅವಳು ಹಂಗಾರು ಅಳ್ಬಿದ್ದು ಹೋಗ್ಲಿ, ಅವಳ ಕತೆ ನಮಗೆ ಬೇಡ, ಮುಗೀತು. ಇಷ್ಟು ದಿನ ನೀನೇ ಅಂತಿದೆ ಅವಳು ನಮ್ಮ ಪಾಲ್ಗಿಲ್ಲ ಅಂತ, ಇವಾಗ ನಾನೇ ಅಂತ ನನ್ಗೆ ಯಾವ ಮಗಳು ಇಲ್ಲ ಏನೂ ಇಲ್ಲ, ನೀನೊಬ್ನೇ ಮಗ. ಅವಳು ಚಾಂಡಾಳಿ ಇಂಥ ಕೆಲಸ ಮಾಡಿದ್ಮೇಲೆ ಅವಳ ವಿಷಯ ಇಟ್ಕೊಂಡು ನಾವ್ಯಾಕೆ ಇದು ಮಾಡಬೇಕು? ಚೆನ್ನಾಗಿರೋದ್ ಕಲಿ. ಅವೆಣ್ಣು ಹೋಯ್ತದೆ ಈಗ. ಅವ್ರವ್ರು ಏನು ಫೋನ್ ಮಾಡ್ತಾ ಕೂತಾರೆ, ಯಾವಾಗ ಕಳ್ಸಿರಿ ಯಾವಾಗ ಕಳ್ಸಿರಿ ಅಂತ.
ಗ್ರ್ಯಾಂಡಾಗಿ ಮಾಡಿ ಕಳಿಸ್ಬೇಕಂತಿದ್ದಲ್ಲ. ರೋಜುಂಗಂಗೆ ಅಂದೆ, ಗ್ರ್ಯಾಂಡಾಗಿ ಗಿಂಡಂಗೆ ಏನು ಬೇಡ, ಸಿಂಪಲಾಗಿ ಮನೇಲೇ ಮಾಡಿ ಕಳಿಸಿ ಅಂದ್ಲು. ನೀನು ಹಂಗಂತಿದ್ದಲ್ಲ ಗ್ರ್ಯಾಂಡಾಗಿ ಅಂತ.
ಬ್ಯಾಡ ಬಿಡತ್ತಾಗೆ.
ಸಿಂಪಲಾಗೆ ಮಾಡದಾ?
ಮಾಡಿದ್ರೆ ಆಯ್ತು ಬಿಡು ಸಿಂಪಲಾಗಿ.
ಆಯ್ತು ಬಿಡು, ರೋಜನು ಹಂಗೆ ಅಂತಿದ್ಲು, ಸಿಂಪಲಾಗಿ ಸಾಕು ಅಂತ. ನಾನು ಸಂದಿಕ್ಕೆ ಹೋಗಿ ಶಾಸ್ತ್ರ ಕೇಳ್ಕೊ ಬರ್ತೀನಿ ಯಾವಾಗ ಅಂತ. ಹೆಂಗೋ ಮಾಡಿ ಕಳ್ಸದ, ನೀನು ನಗ್ನಗ್ತಾ ಕಳ್ಸೋ ಎಣ್ಣ. ಹೋಗು, ಚೆನ್ನಾಗಿ ಮಾತಾಡ್ಸು. ಏನು ಗಂಡ ಹೆಂಡತಿ ಸಂಬಂಧ ಬಿಟ್ಟೋದ.
ಹೋಗೋ ಸುಮ್ಮನೆ, ನಾನು ಮನಿಕಬೇಕು ಇವತ್ತು. ಅದೇನು ಶಾಸ್ತ್ರ ಕೇಳ್ಕೊಬಾರ್ದು, ಯಾವಾಗ ಕಳಿಸ್ಬೇಕು ಅಂತ ಕಳ್ಸಿದ್ರಾಯ್ತು.
ಏ, ಇದ್ಯಾಕ್ಲ ಗಾಡಿ ತಲೆಯಲ್ಲಿ ಬುದ್ಧಿ ಇಲ್ವಾ ನಿನಗೆ? ಏನಾರು ಮಾಡ್ಕೋಗಪ್ಪ. ಮಾತು ಕೇಳಿಲ್ಲ ಅಂದ್ರೆ ಏನಾರು ಮಾಡ್ಕೊಳ್ಳಿ. ಏನು ಮಾಡೋದು ಪಾಪ, ಹೆಣ್ಣು ನೋಡ್ದೆ ಅಷ್ಟೊಂದು ಬೇಜಾರು ಮಾಡ್ಕೊಳದೆ. ಏನು ಯಾರು ಮಾಡ್ಬಾರ್ದು ತಪ್ಪು ಮಾಡಿರೋಂಗೆ ಆಡ್ತಾನೆ. ಏನಾರು ಮಾಡ್ಕೊಳ್ಳಿ, ನಮ್ಮ ಮಾತು ಯಾರು ಕೇಳೋರು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.